ಆರೋಗ್ಯ ಮತ್ತು ಸೌಂದರ್ಯ ಸಲಹೆಗಳು ಒಂದು ಕ್ಯಾರೆಟ್ ಬೀಟ್ರೂಟ್ ಮತ್ತು ನೆಲ್ಲಿಕಾಯಿಯ ಜ್ಯೂಸನ್ನು ಕುಡಿಯುವುದರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ ಮತ್ತು ಸ್ಕಿನ್ ಹೆಲ್ತ್ ಆಗಿ ಕೂದಲು ಹೆಚ್ಚಾಗುತ್ತದೆ ಎರಡು ಬಾಳೆಹಣ್ಣಿನ ಸಿಪ್ಪೆಯನ್ನು ಮುಖಕ್ಕೆ ತಿಕ್ಕುವುದರಿಂದ ಮುಖದ ಚರ್ಮ ಮೃದುವಾಗುತ್ತದೆ ಹಾಗಾಗಿ ಬಾಳೆಹಣ್ಣು ತಿಂದ ಸಿಪ್ಪೆಯನ್ನು ಎಸೆಯಬೇಡಿ ಮೂರು ಕೈ ಕಾಲಿನ ಗಂಟುಗಳಲ್ಲಿ ನೋವಿದ್ದರೆ ಅದಕ್ಕೆ ಹುಣಸೆಯ ರಸವನ್ನು ಹಚ್ಚಿ ತಿಕ್ಕಬೇಕು ಇದರಿಂದ ನೋವು ಕಡಿಮೆಯಾಗುತ್ತದೆ ನಾಲ್ಕು ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದರಿಂದ ಅಥವಾ ಆಹಾರವನ್ನು ಸೇವಿಸುವುದರಿಂದ ಕಾಯಿಲೆಗಳು ಹತ್ತಿರ ಸುಳಿಯುವುದಿಲ್ಲ ಯಾಕೆಂದರೆ ಮಣ್ಣಿನ ಪಾತ್ರೆಯಿಂದ ನಮ್ಮ ದೇಹಕ್ಕೆ ಅಗತ್ಯವಿರುವ ಮಿನರಲ್ಗಳು ಪೂರೈಕೆ ಆಗುತ್ತದೆ ಐದು ನಿಮ್ಮ ಮೂತ್ರದ ಬಣ್ಣ ಹಳದಿಯಾಗಿದ್ದರೆ ಅದರ ಅರ್ಥ ನೀವು ನೀರನ್ನು ಯಥೇಚ್ಛವಾಗಿ ಕುಡಿಯುತ್ತಿಲ್ಲವೆಂದು ಆರು ರಾತ್ರಿ ಮಲಗುವ ಮೊದಲು ಹಾಲಿನಲ್ಲಿ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಕುಡಿಯುವುದರಿಂದ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ ಮತ್ತು ಮುಖವು ಸದಾ ಗ್ಲೋಯಿಂಗ್ ಆಗಿರುತ್ತದೆ ಏಳು ವಿಪರೀತ ಟೆನ್ಷನ್ ತೆಗೆದುಕೊಳ್ಳುವುದರಿಂದ ಹಲವಾರು ಕಾಯಿಲೆಗಳು ಶುರುವಾಗುತ್ತವೆ ಮತ್ತು ವೃದ್ಧಾಪ್ಯವು ಬೇಗ ಬರುತ್ತದೆ ಎಂಟು ದಿಮ್ಮಿನ ಕವರನ್ನು ವಾರಕ್ಕೆ ಎರಡು ಬಾರಿ ತೊಳೆಯಬೇಕು ಇದರಿಂದ ಹೊಟ್ಟಿನ ಸಮಸ್ಯೆ ಬರದ ಹಾಗೆ ಮತ್ತು ಮುಖದಲ್ಲಿ ನೆರಿಗೆಗಳು ಆಗದಂತೆ ತಡೆಯಬಹುದು ಒಂಬತ್ತು ನೆಲ್ಲಿಕಾಯಿಯನ್ನು ತಿನ್ನುವುದರಿಂದ ದೇಹದಲ್ಲಿ ಎಂದಿಗೂ ವಿಟಮಿನ್ ಸಿ ಕೊರತೆ ಉಂಟಾಗುವುದಿಲ್ಲ ಹತ್ತು ಕೂದಲಿಗೆ ಎಂದಿಗೂ ಬಿಸಿ ನೀರಿನಿಂದ ತೊಳೆಯಬಾರದು ಇದರಿಂದ ಕೂದಲಿನ ಬುಡ ದುರ್ಬಲಗೊಳ್ಳುತ್ತದೆ ಮತ್ತು ಕೂದಲು ಉದುರಲು ಶುರುವಾಗುತ್ತದೆ ಹನ್ನೊಂದು ಯಾವುದೇ ರೀತಿಯ ಹಣ್ಣಿನ ರಸವನ್ನು ಅಥವಾ ಜ್ಯೂಸ್ ಅನ್ನು ಜಾಸ್ತಿ ಹೊತ್ತು ಇಡಬಾರದು ಇದರಿಂದ ಅದು ಕಹಿಯಾಗುತ್ತದೆ ಮತ್ತು ಆರೋಗ್ಯಕ್ಕೆ ಮಾರಕವಾಗುತ್ತದೆ ಹನ್ನೆರಡು ದಿನ ರಾತ್ರಿ ಮಲಗುವ ಮೊದಲು ಬಾದಾಮಿ ಎಣ್ಣೆಯನ್ನು ಹಚ್ಚಿಕೊಂಡು ಮಲಗಿ ಇದರಿಂದ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತದೆ ಮತ್ತು ನೆರಿಗೆಗಳು ಕಡಿಮೆಯಾಗುತ್ತದೆ ಹದಿಮೂರು ಮಹಿಳೆಯರಲ್ಲಿ ನಿದ್ರಾಹೀನತೆಯ ಸಮಸ್ಯೆ ಇದ್ದರೆ ಅದರಿಂದ ಅವರ ದೇಹದ ತೂಕ ಹೆಚ್ಚಾಗುತ್ತದೆ ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ನಿದ್ರಿಸಬೇಕು ಹದಿನಾಲ್ಕು ಒಂದು ಚಮಚ ನೆನೆಸಿದ ಮೆಂತ್ಯವನ್ನು ಪೇಸ್ಟ್ ಮಾಡಿ ಹಾಲಿನೊಂದಿಗೆ ಸೇರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ ಇದರಿಂದ ನಿಮ್ಮ ಸ್ಕಿನ್ ಬೆಳ್ಳಗಾಗಿ ಗ್ಲೋಯಿಂಗ್ ಆಗಿರುತ್ತದೆ ಹದಿನೈದು ಬೆಳಗ್ಗೆ ಮೊಸರನ್ನು ತಿನ್ನುವುದರಿಂದ ದೇಹಕ್ಕೆ ತಂಪು ಸಿಗುತ್ತದೆ ಮತ್ತು ಜೀರ್ಣಕ್ರಿಯೆಯು ಸರಾಗವಾಗುತ್ತದೆ ಹದಿನಾರು ಮಲಗುವಾಗ ಕಾಲಿನ ಪಾದಕ್ಕೆ ಎಣ್ಣೆಯನ್ನು ಹಚ್ಚಿಕೊಂಡು ಮಲಗಿದರೆ ಶೀತದಿಂದ ಮುಕ್ತಿ ಸಿಗುತ್ತದೆ ಹದಿನೇಳು ಅನ್ನವನ್ನು ಬಸಿದ ನೀರು ತುಂಬಾ ಲಾಭದಾಯಕವಾಗಿರುತ್ತದೆ ಅದನ್ನು ಕೂದಲಿನ ಬುಡಕ್ಕೆ ಹಚ್ಚಿದರೆ ಕೂದಲು ಉದುರುವುದು ಕಡಿಮೆಯಾಗುತ್ತದೆ ಹದಿನೆಂಟು ಆಕ್ನೆ ಪಿಂಪಲ್ನ ಸಮಸ್ಯೆ ಇದ್ದರೆ ಕಹಿಬೇವಿನ ಪೇಸ್ಟ್ ಅಥವಾ ಕಹಿಬೇವಿನ ರಸವನ್ನು ಮುಖದ ಮೇಲೆ ಹಚ್ಚಿಕೊಳ್ಳಿ ಹೀಗೆ ನಿಯಮಿತವಾಗಿ ಮಾಡುವುದರಿಂದ ಆಕ್ನೆ ಪಿಂಪಲ್ನ ಸಮಸ್ಯೆ ಕಡಿಮೆಯಾಗುತ್ತದೆ ಹತ್ತೊಂಬತ್ತು ನಿಮ್ಮ ಮೂಳೆಗಳಲ್ಲಿ ಕಟ್ ಕಟ್ನ ಶಬ್ದ ಬರುತ್ತಿದ್ದರೆ ಅದರರ್ಥ ನಿಮಗೆ ಕ್ಯಾಲ್ಸಿಯಂನ ಕೊರತೆ ಇದೆ ಎಂದು ಕ್ಯಾಲ್ಸಿಯಂನ ಕೊರತೆಯನ್ನು ನೀಗಿಸಲು ಹಾಲು ಮೊಸರು ಸೋಯಾಬೀನ್ ಮತ್ತು ಪನೀರ್ನು ಸೇವಿಸಿ ಇಪ್ಪತ್ತು ನಿಮಗೆ ಮೂತ್ರದಲ್ಲಿ ಉರಿ ಇದ್ದರೆ ಅಥವಾ ಕಿಡ್ನಿ ಸ್ಟೋನ್ನ ಸಮಸ್ಯೆ ಇದ್ದರೆ ಪ್ರತಿನಿತ್ಯ ಎಳನೀರನ್ನು ಸೇವಿಸಿ ಇಪ್ಪತ್ತೊಂದು ಊಟದ ನಂತರ ಹೊಟ್ಟೆ ಭಾರ ಎನಿಸಿದರೆ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಲಿಂಬೆ ರಸ ಮತ್ತು ಕಲ್ಲುಪ್ಪನ್ನು ಸೇರಿಸಿ ಕುಡಿಯಿರಿ ಆರಾಮ ಸಿಗುತ್ತದೆ ಇಪ್ಪತ್ತೆರಡು ಅಧಿಕ ಪ್ರಮಾಣದಲ್ಲಿ ಉಪ್ಪನ್ನು ಸೇವಿಸುವುದರಿಂದ ಹೈ ಬ್ಲಡ್ ಪ್ರೆಷರ್ನ ಸಮಸ್ಯೆ ಶುರುವಾಗುತ್ತದೆ ಇಪ್ಪತ್ಮೂರು ಊಟವಾದ ನಂತರ ಜೀರಿಗೆಯ ಪುಡಿಯನ್ನು ತಿನ್ನುವುದರಿಂದ ಜೀರ್ಣಕ್ರಿಯೆಯು ಸರಾಗವಾಗುತ್ತದೆ ಇಪ್ಪತ್ನಾಲ್ಕು ಮನೆಯಲ್ಲಿಯೇ ಪಾರ್ಲರ್ಗೆ ಹೋಗಿ ಬೇಕಾದಷ್ಟು ಐದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಇ ಮತ್ತು ಒಮೆಗಾ ಮೂರು ಫ್ಯಾಟಿ ಆಸಿಡ್ ಇದೆ ಮತ್ತು ಇದು ಸ್ಕಿನ್ಗೆ ಪೋಷಣೆಯನ್ನು ಕೊಟ್ಟು ಸ್ಕಿನ್ ಹೆಲ್ದಿ ಆಗಿರುವಂತೆ ಮಾಡುತ್ತದೆ ಇಪ್ಪತ್ತೈದು ಬಿಸಿಯಾದ ಬಟ್ಟೆಯನ್ನು ನವಿಯ ಮೇಲೆ ಇಡುವುದರಿಂದ ಉರಿ ಮೂತ್ರದಿಂದ ಆರಾಮ ಸಿಗುತ್ತದೆ ಇಪ್ಪತ್ತಾರು ನಿಮ್ಮ ಕಾಲಿನಲ್ಲಿ ಬಿರುಕುಗಳಿಂದ ಅಥವಾ ಕಲೆಗಳು ಇದ್ದರೆ ಒಂದು ಚಮಚ ಬ್ಲಿಸರಿಂದ ಎರಡು ಹನಿ ಲಿಂಬೆ ರಸವನ್ನು ಹಾಕಿ ಪ್ರತಿದಿನ ರಾತ್ರಿ ಲೇಪನ ಮಾಡಿ ಇದರಿಂದ ಕಾಲುಗಳು ಕಲೆಯಿಲ್ಲದೆ ಸುಂದರವಾಗುತ್ತದೆ ಇಪ್ಪತ್ತೇಳು ಖಾಲಿ ಹೊಟ್ಟೆಯಲ್ಲಿ ಸೋಂಪು ಕಾಳಿನ ನೀರನ್ನು ಕುಡಿಯುವುದರಿಂದ ತೂಕ ಬೇಗ ಕಡಿಮೆಯಾಗುತ್ತದೆ ಇಪ್ಪತ್ತೆಂಟು ಪ್ರತಿದಿನ ನೆಲ್ಲಿಕಾಯಿಯನ್ನು ತಿನ್ನುವುದರಿಂದ ಕಣ್ಣು ಮತ್ತು ಕೂದಲಿನ ಆರೋಗ್ಯ ಸುಧಾರಿಸುತ್ತದೆ ಇಪ್ಪತ್ತೊಂಬತ್ತು ಪ್ರತಿದಿನ ಮೊಸರು ಅಥವಾ ಮಜ್ಜಿಗೆಯನ್ನು ಸೇವಿಸುವುದರಿಂದ ಯೂರಿನ್ ಇನ್ಫೆಕ್ಷನ್ನ ಸಮಸ್ಯೆ ಬರುವುದಿಲ್ಲ ಮೂವತ್ತು ಹರಳೆಣ್ಣೆಯನ್ನು ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡುವುದರಿಂದ ಕೂದಲು ಸ್ಟ್ರಾಂಗ್ ಆಗುತ್ತದೆ ಮತ್ತು ಉದುರುವುದು ನಿಲ್ಲುತ್ತದೆ